Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಿ ಅಂತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ, ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತು ಏನೇನೆಲ್ಲ ಆಗತ್ತಂತ ತೋರಿಸ್ತೀನಂತ.
ನಾವೀಗ ಗೋಲ್ದನ್ಕೆರೆಗೆ ಬಂದೇವಿ ವೆಂಕಪ್ಪನ ಗುಡಿಗೆ.
ಹಾಂ.
ಮತ್ತು ಇವತ್ತು ಆಯುಧ ಪೂಜೆ ಅದ.
ಹಾಂ.
ಅಲಂಕಾರ ಹೆಂಗದ ಅಂತ ಕಮೆಂಟ್ ಮಾಡಿ. ಮತ್ತು ಗುಡಿ ನಮ್ದಲ್ರಿ.
ಹಾಂ,
ಗುಡಿ ನಮ್ದಲ್ರಿ, ನಾವು ಬರೀ ದರ್ಶನ
ಇಲ್ಲದ ಅವ್ರಿ ಇರ್ತೈತೆ.
ಎನ್ನುತ್ತಲೀವೇ ಓಡಿ ಬಾರೋ. ಅಂದವಾದ ತೋಯ ಜಗ ಚಂದವಾದ.
ಹೇಳಕ್ ಬರ್ಬೇಕಿಲ್ಲ ಯವ್ವ ಹಂಗ್ ಮಾಡುದು.
Hi guys to my.
Back to
ನಾವೀಗ ಎಲ್ಲಿ ಹೊಂಟಿವಂದ್ರ ದಾಂಡಿಯಾ ಆಡ್ಲಿಕ್ಕೆ ಹೊಂಟೀವ್ರಿ.
ದಾಂಡಿಯಾ ಆಡ್ಲಿಕ್ಕೆ ಹೊಂಟೀವ್ರಿ, ಆದ್ರ ನಮ್ಮ ಮಮ್ಮಿ ಆಯುಧ ಪೂಜೆ ಮಾಡಂತಂದ್ರು.
ನಿಮಗೂ ಕರ್ಕೊಂಡು ಹೋಗ್ತೀವಿ ಬರ್ರಿ ಗೈಸ್. ಗೈಸ್, ಒಟ್ಟು ನಮ್ಮ ಮಮ್ಮಿ ಎಲ್ರ ಹೋಗೋ ಮುಂದಾಗ ಏನ್ರ ಒಂದು ಬತ್ತಿ ಇಟ್ಟು ಬಿಡ್ತಾರ್ರಿ.
ಅದಕ್ಕ
ಏನಾರ ಒಂದು ಮಾಡಿ ಹೋಗುತನ ಬಿಡಂಗಿಲ್ರಿ ನಮಗೆ.
ಹಾ, ಇಲ್ಲಿ ತೋರಸ.
ಮತ್ತೆ ಗಾಡಿ ಕೊಡಂಗಿಲ್ಲ ಅಂತಾರ್ರಿ ಹೋಗೋ ಮುಂದೆ. ನಾವ್ ಹೆಂಗ್ ಹೋಗ್ಬೇಕ್ರಿ? ನಾವು ಪಾದಯಾತ್ರೆ ಮಾಡ್ತೀರಿ ಎಲ್ಲ ಕಡೆ.
ಹಾ, ನಾವು ನಮ್ಗ ಬಾಡಿಗೆ ಪೆಟ್ರೋಲ್ ಹಾಕೊಂಡು ಹೋಗ್ಬೇಕಾಗೈತ್ರಿ ಗೈಸ್. ಇಲ್ಲಿ ತೋರಸ,
ಗೈಸ್, ನಾವು ಭಾಳ ನಮ್ಮ ಬಾಡಿಗೆ ಪೆಟ್ರೋಲ್ ಹಾಕ್ತೀವ್ರಿ, ನಮ್ಮ ಗಾಡಿಗೆ ಪೆಟ್ರೋಲ್ ಹಾಕಂಗಿಲ್ರಿ ನಾವು.
ಇಲ್ಲಿ ತೋರಸ,
ಏ ಹೇ ತಡಿ.
ಬರೇ ಮಾಡಕತ್ತಾನ ತೋರಸ.
ಗೈಸ್, ಈಕಿನ್ನ ರಿಯಲ್ ಮುಖ ನಾ ನಿಮ್ಗೆ ಒಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಂತ್ರಿ, ಹೆಂಗೆ ಈಕಿ ಹೆಂಗೆ ಮಾಡ್ತಾ ಅಂತಂದು.
ಗೈಸ್, ಎಡಿಟ್ ಮಾಡೋದ ಅದಕ್ಕೆ ಆಕಿ ಏನ ತೋರಿಸ್ಲಿಕ್ಕೆ ಆಗೋದಿಲ್ರಿ ನನ್ನ ರಿಯಲ್ ಮುಖ. ಇನ್ನ ಆಕಿನ ರಿಯಲ್ ಮುಖ ನಾ ತೋರಿಸ್ಬೋದ್ರಿ.
ಗೈಸ್, ಎಡಿಟ್ ಮಾಡಿದ್ರೆ ಏನ್ರಿ, ಆಕಿ ಇರ್ಲಾರ್ದಾಗ ಫೋನ್ ನನ್ನ ಕಡೆನೇ ಇರ್ತದ್ರಿ. ಆಕಿ ಮಲ್ಕೊಂಡಾಗ 5 ನಿಮಿಷ ಒಳಗೆ ಎಡಿಟ್ ಮಾಡಿ ಹಾಕಿದೆ ಅಂದ್ರೆ ಈಕಿನ ರಿಯಲ್ ಮುಖ ರೀ. ಗೈಸ್, ಈಕಿನ ರಿಯಾಕ್ಷನ್ ತೋರಿಸ್ತೀನಂತ್ರಿ ನಿಮಗೆ ಒಂದ್ಸಲ, ಆಕಿ ಹೆಂಗೆ ಮಾಡ್ತಾಳ ಅಂತ.
ಗೈಸ್, ಈಕಿನ ರಿಯಾಕ್ಷನ್ ನಾನು ತೋರಿಸ್ತೇನೆ ರೀ ಒಂದ್ಸಲ. ಗೈಸ್, ಈಗ ನೋಡ್ರಿ, ನಾವು ಇದಕ್ಕೆ ಆಯುಧ ಪೂಜಾಕ ರೆಡಿ ಮಾಡ್ಲಿಕತ್ತೀವಿ. ರಂಗೋಲಿ ಅದು ಹಾಕಿದ್ವಿ. ಈಗ ಮಣಿ ಇಡ್ತೀನಿ ರೀ. ಮಣಿ ವರ್ಷೀನಿ. ಈಗ ಮಣಿ ಮೇಲೆ ಅಷ್ಟು ರಂಗೋಲಿ ಹಾಕಿ ನಮ್ಮ ಆಯುಧಗಳನ್ನ ಇಟ್ಟು ಪೂಜೆ ಮಾಡ್ಬೇಕ್ರಿ ಈಗ.
ನನ್ನ ಬುಕ್ಕ ಕೊಡ್ತೀನಿ ರೀ, ಬರ್ರಿ.
ಅಂದು ಕ್ಯಾಲ್ಸಿ ತಗೊಂಬ.
ನನ್ನ ಬುಕ್ಕ ಕೊಡು, ನನ್ನ ತಾಯಿ ಪೂಜೆ ಮಾಡಲಿ, ಎಲ್ಲ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ. ಗೈಸ್, ಭಾಳ ಕೊಡಂಗಿಲ್ಲ ರೀ, ಒಂದ ಕೊಡ್ತೀನಿ ರೀ ನಾನು. ಗೈಸ್, ನಾ ಡಿಗ್ರಿ ಬಂದ್ಮೇಲೆ ನನ್ನ ಬುಕ್ಕನ ಇಲ್ರಿ ಗೈಸ್, ಯಾಕಂದ್ರೆ ನಾ ಜಾಸ್ತಿ ಬರೆಯಂಗೇ ಇಲ್ರಿ ಅದಕ್ಕೆ. ಗೈಸ್, ನನ್ನಂಗೆ ಪಾಸ್ದವ್ರು ಯಾರು ಅದಾರ ಹೇಳ್ರಿ? ಎಲ್ಲರೂ ಹತ್ತತ್ತು ಬುಕ್ಕ ತೊಗೊಂಡು ಪಾಸ್ ಆದ್ರೆ ನಾ ಒಂದೇ ಬುಕ್ ಒಳಗೆ ಪಾಸ್ ಆಗೀನಿ.
ಗೈಸ್, ಒಂದು ನೋಟ್ಸ್ ಕೊಡೋಣ. ಇದು ನಂದಲ್ರಿ, ಇದು ನನ್ನ ಫ್ರೆಂಡಿಂದ. ಆಕಿ ನನಗೆ ಕೊಟ್ಟಾಳ್ರಿ. ಈಕಿ ಇನ್ನೊಂದು ಜೆರಾಕ್ಸ್ ಹೊಡ್ಸಾಳ ಬ್ಯಾರೆದು. ನಂದು ಒಂದು ಕೊಡೋಣ್ರಿ. ನಂದು ಸ್ವಂತ ಇದ್ದಿದ್ದು ಒಂದು ಕೊಡ್ಬೇಕಲ್ರಿ. ಗೈಸ್, ಎರಡು ಇಡ ಅಂತ ಕೊಡ್ತೀನಿ ರೀ. ಬ್ಯಾಡ ಬಿಡ್ರಿ ಗೈಸ್, ಇದು ಒಂದು ಕೊಡೋಣ್ರಿ. ಮತ್ತು ಪೆನ್ ಒಂದು ಕೊಡ್ತೀನಿ ರೀ. ಐಡೆಂಟಿ ಕಾರ್ಡು ಕೊಡ್ಲೇನ?
ಗೈಸ್, ಈಕಿ ಆಯುಧ ಪೂಜೆ ಮಾಡಂತಂತಂದ್ರೆ ಈಕಿ ಬಿಟ್ಟು ನನ್ನ ಕ್ಯಾಲ್ಸಿ ಎಲ್ಲದ?
ಗೈಸ್. ಅದಕ್ಕೆ ರೀ ಗೈಸ್, ಇರಲಿ. ಯಾ ನಂದು ಇರಲಿಲ್ಲ ಅಂದ್ರೆ ಏನಾಯ್ತು ರೀ? ನಾ ಓದ್ತೀನಿಲ್ರಿ, ಅದಕ್ಕೆ ನಂದ ರೀ. ಗೈಸ್, ನಮ್ಮ ಅಜ್ಜ ಒಂದು ಗಿಡ ಕೊಡ್ತಾರೆ ನೋಡ್ರಿ. ನಮ್ಮ ಮನೆಯವ್ರು ನೋಡ್ರಿ ಇವ್ರು. ಗೈಸ್, ಬರ್ರಿ ಪೂಜೆ ಮಾಡೋಣ ಗೈಸ್.
ಗೈಸ್, ಈಗ ಗಾಡಿ ಪೂಜೆ ಗಾಡಿಗೆ ಹಾರ ಹಾಕಿ ಬರೋಣ ಅಂತ ಬರೀ ಗೈಸ್, ತೊಗೊಂಬಂದದ್ರಿ.
ನಾ ವಿಡಿಯೋದಾಗ ಇಲ್ಲ. ನಮ್ಮ ಐರಾವತ ರೀ.
ಗೈಸ್, ನಾನು
ನಮ್ಮ ಮಮ್ಮಿ ಪಪ್ಪ ಅಂದ ಐರಾವತ ರೀ, ನಮ್ಮ ಐರಾವತ ಅಲ್ಲ.
ಗೈಸ್, ನಮ್ದು ಐರಾವತ ಆಗುದಿಲ್ರಿ ಇದು. ಯಾಕಂತಂದ್ರ ಅವ್ರು ನಮ್ಮ ಕೈಯಾಗ ಕೊಡೋದಿಲ್ಲ.
ಗೈಸ್, ನಾವು ಸ್ವಂತ ತೊಗೊಂಡಾಗ ನಮ್ಮ ಐರಾವತ. ನಾವೇನೋ ಸ್ವಂತ ತಗೋತೀವಲ್ರಿ ಗೈಸ್.
ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಪಪ್ಪ ನಮ್ಮ ಕೈಯಾಗ ಗಾಡಿ ಕೊಡಂಗಿಲ್ರಿ. ನಾವ್ ಇದ್ರ ಸಂಬಂಧ ಧರಣಿ ಕೊಡ್ಬೇಕು ಅನ್ಕೊಂಡಿವ್ರಿ.
ಕೊಡ್ತಾರ್ರಿ. ಗೈಸ್, ಇಲ್ರಿ, ಕೊಡ್ತಾರ್ರಿ.
ಇದಕ್ ನೀವ್ ಏನಂತೀರಿ ಹೇಳ್ರಿ.
ಈಗ ಪೊಲೀಸ್ ಹಿಡಿತಾರ್ರಿ ಗೈಸ್. ಹಾಲ್ರಿ ಹಾಲ್ರಿ.
ಏಯ್, ಈ ಬಗ್ಗೆ ಇವ್ರಂತ್ರ ಬರೇ ಧಾರಾವಾಹಿ ಒಳಗ ಮುಳಿ ಬಿಟ್ಟಿರ್ತಾರೆ, ಏನು ಹೇಳುದೇ ಇಲ್ರಿ ಅವ್ರು.
ನಿಮ್ಮ ಮನೆಗೆ ಹಿಂಗೆ ಮಾಡ್ತಾರ ಗೈಸ್, ಕಮೆಂಟ್ ಮಾಡ್ರಿ ಗೈಸ್, ಕಮೆಂಟ್ ಮಾಡ್ರಿ ಗೈಸ್. ಗೈಸ್, ನಮಗೆ ಎಲ್ಲೂ ಹೋಗಾಕ ರಿಸ್ಟ್ರಿಕ್ಷನ್ ಇಲ್ರಿ, ಆದ್ರೆ ಗಾಡಿ ಮಾತ್ರ ಕೊಟ್ಟು ಕಳ್ಸಂಗಿಲ್ಲ.
ಏ, ಖಂಡಿತವಾಗಿಯೂ ಅದ ರೀ ಗೈಸ್, ಅದು ಇಲ್ಲ ಅಂತ ಹೇಳಕ್ ಆಗುದಿಲ್ಲ.
ಇಲ್ರಿ ಗೈಸ್, ಇಲ್ರಿ, ಆದ್ರೆ ಗಾಡಿ ಮಾತ್ರ ಕೊಟ್ಟು ಕಳ್ಸಂಗಿಲ್ರಿ.
ಗೈಸ್, ನಿಮಗ
ಬೇಕಾದ್ರೆ ನೀವು ಪಾದಯಾತ್ರೆ ಮಾಡ್ರಿ, ಗಾಡಿ ಕೊಟ್ಟು ಕಳ್ಸಂಗಿಲ್ಲ.
ಇಲ್ಲ ಇಲ್ಲ ಇಲ್ರಿ, ಅದು ಭಾಳ ಅಂದ್ರೆ ಭಾಳ ರಿಸ್ಟ್ರಿಕ್ಷನ್ ಅದ ರೀ. ರಿಸ್ಟ್ರಿಕ್ಷನ್ ಅಂತ ಅಂದ್ರೆ ಹೆಂಗೆ ಗೊತ್ತೇನ್ರಿ? ಒಬ್ರ ಹೋಗುವಂಗಿಲ್ಲ, ಫ್ರೆಂಡ್ಸ್ ಎಷ್ಟು ಜನ ಅದಾರ ಅಂತ ಹೇಳ್ಬೇಕ್ರಿ. ಒಬ್ರ ಇಬ್ರ ಇದ್ರ ಫ್ರೆಂಡ್ಸ್ ಜೋಡಿ ಕಳ್ಸುದಿಲ್ಲ.
ಹಾ, ಕಳಿಸ್ತಾರೆ ಗೈಸ್, ಯಾಕೆ ಹಂಗೇನಿಲ್ರಿ, ಕಳಿಸ್ತಾರೆ
ಏ, ಇಲ್ಲ ಇಲ್ಲ ಇಲ್ಲ, ಅದ ಇಲ್ಲೇ ರೀ ಲೋಕಲ್ ಬದಾಮಿ. ಬದಾಮಿ ಅಂತ ಒಂದೇನ್ರಿ 20 ಕಿಲೋಮೀಟರ್ ದೂರ ಒಳಗೆ ಯಾವ್ದಾವ್ದು ಅದ, ಅಲ್ಲೆಲ್ಲ ಹೋಗಿ ಬಂದೀವಿ.
ಗೈಸ್. ಗೈಸ್, ಈಗ ನಾವು ಲಾಗ್ ಮಾಡತ್ತೀವಲ್ರಿ, ಅದಕ್ಕೆ ಎಲ್ಲ ಕಡೆ ಬಿಡ್ತಾರೆ ಗೈಸ್. ನೀವು ಲಘು ಲಘು ಸಬ್ಸ್ಕ್ರೈಬ್ ಮಾಡ್ಬೇಕ್ರಿ. ನೀವು ಒಂದು ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬರ್ಸ್ ಆಗ್ತೀರಿ.
ನಮ್ಮ ಮರ್ಯಾದೆ ನಮಗ ಕಳ್ಸಿ ಬೇಡ ಗೈಸ್ ನಿಮಗ.
ಒಂದು ವಿಡಿಯೋಕ್ಕೆ ಐದು ಜನ ಆಗ್ಬೇಕ್ರಿ ಗೈಸ್, ಐದು ಜನ ಸಬ್ಸ್ಕ್ರೈಬ್.
ಹಾ, ಹಂಗಾಗ್ಲಿ.
ಗೈಸ್, ಚಾಲೆಂಜ್ ರೀ ಇನ್ನ ಒಂದು.
ಗೈಸ್ ಗೈಸ್, ನಾ ಗಿವ್ ಅವೇ ಮಾಡ್ಬೇಕಂತ ಮಾಡೀನ್ರಿ. ಆದ್ರ ಏನು ಸಬ್ಸ್ಕ್ರೈಬರ್ಸ್ ಮಾತ್ರ 1K ಆಗ್ಬೇಕ್ರಿ. 1K ಆದ್ಮೇಲೆ ಗಿವ್ ಅವೇ ಮಾಡ್ತೇನ್ರಿ.
ಗೈಸ್, ಈ ಆ 1K ಯಾವಾಗ ಆಗ್ತಾರೆ?
ಗಿವ್ ಅವೇ ರೀ ಗೈಸ್.
ಏ, 1K ಯಾವಾಗ ಆಗ್ತಾರೆ ಹೇಳ್ರಿ? ಈಗಿನ ಮದುವೆ ಆಗಿ ಈಕಿಗೆ ಒಂದು ಮಗ ಆಗಿರ್ತದೆ, ಅವಾಗ 1K ಜನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಗೈಸ್. ಲಘು ಲಘು ಐಡಿ ನೇಮ್ ಹೇಳ್ತೀನಿ ರೀ, sisters daily vlogs.
ಗೈಸ್ Guys, ನಾನು ಏ ತಡಿ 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 ಗೈಸ್, ನನ್ನ ಔಟ್ಫಿಟ್ ತೋರ್ಸ್.
ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಡ್ರಿ ಗೈಸ್. ಅಯ್ಯಯ್ಯ.
ಗೈಸ್, ನನ್ನ ಔಟ್ಫಿಟ್ ನೋಡ್ರಿ ಗೈಸ್. ಇದೊಂಥರ ಕಥಕ್ಕಳಿ ಕುಚಿಪುಡಿ ಡ್ಯಾನ್ಸಿಂಗ್ ಇದು ಇದ್ದಂಗ ಅದ ನೋಡ್ರಿ.
ಗೈಸ್, ಈಗ ದಾಂಡಿ ಆಡ್ಲಿಕ್ಕೆ ಹೊಂಟೀವಲ್ರಿ, ಅದಕ್ಕೆ ಅದ್ರ ಹಾಕೊಂಡು ಆಡ್ರಿ ಗೈಸ್. ಗೈಸ್, ನಾನು ತೋರಿಸ್ತೀನಿ ಬರ್ರಿ.
ಗೈಸ್, ಇದ್ರದ್ದು ವೇಲ್ ನೀನ ಒಂದು ಹಾಕೊಂಡ್ಮೇಲೆ ಅದೊಂದು ತೋರಿಸ್ತೀನಿ ರೀ ಗೈಸ್.
ನಾನು ತೋರಿಸ್.
ಓಕೆ ಐಶು ಅವರೇ, ಈಗ ಐಶು ಅವ್ರದ್ದು ಔಟ್ಫಿಟ್ ನೋಡ್ರಿ.
ಗೈಸ್, ಏಕ್ ಮಿನಿಟ್ ರುಕೋ ಜರಾ, ನಮ್ಮ ಫ್ರೆಂಡ್ ಫೋನ್ ಮಾಡ್ತಾ ಉಂಟು ಗೈಸ್.
ಗೈಸ್, ನಂಗೆ ಚಸ್ಮಾ ಹಾಕೊಳ್ಳಿಲ್ಲ ಅಂದ್ರೆ ಕಣ್ ಕಾಣೋದಿಲ್ಲ ರೀ. ಅದಕ್ಕೆ ಚಸ್ಮಾ ಹಾಕೊಳ್ಳೋದು. ಗೈಸ್, ಇದು ಇರಬೇಕ್ರಿ. ಇದು ಎಲ್ಲಾರ್ದು ಒಂದು ಆಯುಧ ಆದ್ರೆ ನಂದೊಂದು ಆಯುಧ ಬೇರೆ. ನನ್ನ ಚಸ್ಮಾ ಒಂದು ಇಟ್ಟು ಪೂಜೆ ಮಾಡು. ವರ್ಷ ವರ್ಷ ಜಾಸ್ತಿ ನಂಬರ್ ಬರಲಿ.
ಅಯ್ಯೋ, ನಿಂದ ಏನೋ ಬೇಡ್ಕೋತಿ ಏನು?
ಗೈಸ್, ಬಂದ ಬಿಟ್ಟವ್ರಿ ಬರುದೇ. ಗೈಸ್, ಈಗ ತೋರಿಸ್ಬೇಕ್ರಿ, ಇನ್ನ ತೋರ್ಸಿಲ್ರಿ.
ಬರ್ರಿ.
ಬರ್ರಿ ಗೈಸ್.
ಸ್ಕೂಟಿ ಪೂಜೆ ಮಾಡಕ್ ಹೋಗೋಣ, ಐರಾವತ ಪೂಜೆ ಮಾಡಲಿಕ್ಕೆ ಹೋಗೋಣ ಬರ್ರಿ ಗೈಸ್. ಫಸ್ಟ್ ನೋಡ್ರಿ, ಅರಿಶಿನ ಕುಂಕುಮವನ್ನು ಹಚ್ಚಬೇಕು.
ಗೈಸ್, ನಮ್ಮ ಮಮ್ಮಿ ನಮಗೂ ದೃಷ್ಟಿ ತೆಗಿತಾರೆ ಇದು ಗಾಡಿ ನೋಡ್ರಿ ಗೈಸ್.
ಗಾಡಿಗೆ ದೃಷ್ಟಿ ತೆಗಿಯೋದು. ಐಶಿ, ಅದ್ರ ಕೊಳ್ಳ ನಿನಗೊಂದು ಕಟ್ಟಿ ಬಿಡು ನೀನು. ಒಂದು ಕಟ್ಕೋ, ದೃಷ್ಟಿ ಆಗೋದಿಲ್ಲ. ಎಲ್ಲ ದೃಷ್ಟಿನೂ ಅದ್ರ ಮೇಲೆ ಹೋಗುತ್ತೆ ನೋಡು. ನೀ ಕಾಲು ನೋವು ಅಂತ ಅನ್ನಂಗಿಲ್ಲ ನೋಡು ಐಶಿ. ಒಂದು ಗೈಸ್, ಒಂದು ದೃಷ್ಟಿ ದಾರ ಕಟ್ಲಿಕ್ಕೆ ಆಗತ್ತಿಲ್ರಿ ಈಕಿ. ಮನೆಯ ಎರಡು ನಂದಾ ದೀಪಗಳು ಗೈಸ್ ಇವು. ಅದೊಂದ್ರಿ, ಇದು ಫಸ್ಟ್ನೇದ್ರಿ, ಇದು ಜೂನಿಯರ್ ರೀ, ಅಲ್ರಿ, ಇದು ಸೀನಿಯರ್ ರೀ, ಇದು ಜೂನಿಯರ್ ರೀ. ಅಂದ್ರೆ ಇದು ತೊಗೊಂಡು ಒಂದು 6 ತಿಂಗಳೇನ ಒಂದು ವರ್ಷಕ್ಕೆ ಇದನ್ನು ತೊಗೊಂಡದ್ರಿ ಆ್ಯಕ್ಟಿವಾ. ಇದು ಜುಪಿಟರ್, ಇದು ಆ್ಯಕ್ಟಿವಾ. ಅದೊಂದು ಹೆಡ್ಲೈಟ್ ಆನ್ ಮಾಡು, ಹೆಡ್ಲೈಟ್ ಆನ್ ಮಾಡು. ಇಲ್ಲಿ ನೋಡ್ರಿ, ನಮ್ಮ ಮನೆ ಹಿರಿಯರು ನಿಂತಾರ. ನಮ್ಮ ಮನೆ ಹಿರಿಯರು ನೋಡ್ರಿ ಇವ್ರು. ತಡ್ರಿ, ಅವ್ರದ್ದೊಂದು ಸ್ವಲ್ಪ ಸಂದರ್ಶನ ಮಾಡೋಣ. ಏನಂತೀರಿ ಹಿರಿಯರೇ? ನಿಮ್ಮ ಐರಾವತ ಪೂಜೆ ಮಾಡ್ಲಿಕತ್ತಿ. ಹಾಂ, ಇರ್ಲಿ ಇರ್ಲಿ.
ಅದು ಸ್ಟ್ಯಾಂಡ್ ತೆಗೆದ್ರೆ ಅಷ್ಟೇ ಆನ್ ಆಗ್ತದೆ.
ಹೌದನ? ಇರ್ಲಿ ಬಿಡು, ನಡೀತ. ಓ ಅಲ್ಲ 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 ಅಲ್ಲ, ಎರಡಕ್ಕೂ ಅಷ್ಟು ದೃಷ್ಟಿ ಆಗಿತ್ತು ನೋಡಿ ಗೈಸ್. ದೃಷ್ಟಿ ಬಿಟ್ಟಿದ್ರೇನ್ರಿ ನಮಗೆ? ನಮ್ಮ ಐರಾವತಕ್ಕೆ ದೃಷ್ಟಿ ಭಾಳ ಹಾಕಿದ್ರಿ. ನಾ ಈಗ ಆ ಬ್ಲೂದು ಒಂದು ದೃಷ್ಟಿ ತೆಗೆದು ನೋಡ್ಲೇನೆ ಎಷ್ಟು ನೋಡ್ಲಿ ಬೇಕಾರೆ. ನೋಡಲ್ಲ, ಅದಕ್ಕೂ ಆಗ್ಯದ, ಇದಕ್ಕೂ ಒಂದು ಆಗ್ಯದ. ಈಗ ಸನ್ಮಾನವನ್ನು ಮಾಡುತ್ತಿದ್ದಾರೆ ನಮ್ಮ ಐರಾವತಕ್ಕೆ ಐಶು ಅವರು, ನಾಲ್ಕು ಕಣ್ಣಿನ ಏಕೈಕ ಮಹಿಳೆ. ಗಾಯ್ಸ್, ಈಕೆ ನೋಡ್ರಿ, ಆ ಒಂದೊಂದು ಹಿಂಗೆ ತೊಗೊಂಡು ಆ ಗಾಡಿ ಮುಂದೆ ಒಂದು, ಈ ಗಾಡಿ ಮುಂದೆ ಒಂದು ಅಂತ ಇಡ್ಲಿಕ್ಕೆ ಹೊಂಟ. ಈಕಿ ನೈವೇದ್ಯ ಮಾಡಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನೋಡ್ರಿ ಗೈಸ್.
ಗೊತ್ತದ ಇಲ್ಲ ಸುಮ್ಮನೆ.
ಈಕಿ ನ್ಯಾಣೆ ಮುಖ ನೋಡ್ರಿ ಇದು ಗೈಸ್. ನಾನು ತೋರಿಸ್ತೀನಿ ತೋರಿಸ್ತೀನಿ ಅಂತಿಕತ್ತ, ಆಕಿಂದ ನಾ ತೋರಿಸಿಗತ್ತೀನಿ.
ನಮ್ಮ ಸಬ್ಸ್ಕ್ರೈಬರ್ಸಿಗೆಲ್ಲ.
ಈ ಗಾಡಿ ಮಾಲಕರು ಬಂದ್ರಿ ಚೆಕ್ ಮಾಡ್ಲಿಕ್ಕೆ, ಪೂಜೆ ಕರೆಕ್ಟ್ ಆಗ್ಯದಿಲ್ಲ ಅಂತ ನೋಡ್ಲಿಕ್ಕೆ. ಮಾಡೋದು ಎದ್ರಿಗೆ ನಿಂತಕ ನಾನು. ಗಾಯ್ಸ್, ಆಕಿನ ಮೇಲೆ ಆಕಿಗೆ ನಂಬಿಕೆ ಇಲ್ಲ ನೋಡ್ರಿ. ಹಾ ಹಾ, ಜೈ ಹೋ.
ಗಾಯ್ಸ್, ನೋಡ್ರಿ, ಈಗ ಎಲ್ಲ ಪೂಜಾ ಅದು ಮುಗಿಸ್ ಬಂದ್ವಿ. ಮನೆಯೊಳಗಿನ ಪೂಜಾ ಅದು ಮುಗಿಸ್ ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. 8 ಗಂಟೆ ಏನೋ 8:30 ಆಗಿತ್ತು, ಅಲ್ಲ, 7:30, 7 ಗಂಟೆ ಏನೋ ಆಗಿತ್ತು. ಆಮೇಲೆ ಪೂಜಾ ಅದು ಮುಗಿಸಿ ಇಲ್ಲಿ ದಾಂಡಿ ಆಡ್ಲಿಕ್ಕೆ ಅಂತಂದು ಸೆಟ್ ಹಾಕಿದ್ರು, ಇಲ್ಲಿ ಬಂದಿದ್ವಿ. ಅದಾದಮೇಲೆ ಅಲ್ಲೆಲ್ಲ ದಾಂಡಿಯಾ ಅದು ಆಡಿ, ಆಮೇಲೆ ಒಂದು ಸ್ವಲ್ಪ ಅಲ್ಲೇ ಎದುರಿಗೆ ಬಾಲಾಜಿ ಗುಡಿ ಇತ್ತು, ಅಲ್ಲಿ ಹೋಗಿ ಅಲ್ಲಿ ದರ್ಶನ ತೊಗೊಂಡು, ಅದಾದಮೇಲೆ ನಮ್ಮ ಫ್ರೆಂಡ್ ಊರಿಂತ್ರ ಬಂದಿದ್ಲು ಅಂತಂದು ಆಕಿನೂ ಹೊರಗೆ ಊಟ ಮಾಡೋಣ ಅಂತ ಅನ್ಲಿಕತ್ತಿದ್ಲು. ಮತ್ತು ಟೈಮ್ನೂ ಆಗಿತ್ತು ರೀ, ಮನೆಗೆ ಹೋಗುದಂತಂದು ಹೊರಗೆ ಊಟ ಮಾಡಿ. ಗೈಸ್, ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.